Chikkaballapur ಜಿಲ್ಲೆ ಶಿಡ್ಲಘಟ್ಟದ ಸುದ್ದಿ. ಅಲ್ಲಿ ಏನಿಲ್ಲ, ನಮ್ಮ ವಸತಿ ಸಚಿವ ಜಮೀರ್ ಅಹಮದ್ ಖಾನ್ ಅವರ ಮಗ ಜೈದ್ ಖಾನ್ ಒಂದು ಪಿಕ್ಚರ್ ಮಾಡಿದ್ದಾರೆ, ಸಿನಿಮಾ. ಅದರ 23ನೇ ತಾರೀಕಿಗೆ ರಿಲೀಸ್ ಅಂತೆ. ಕಲ್ಟ್ ಅಂತ ಸಿನಿಮಾ 23ನೇ ತಾರೀಕು ರಿಲೀಸು. ಅದರ ಪ್ರಚಾರಕ್ಕೆ ಜೈದ್ ಖಾನು ಶಿಡ್ಲಘಟ್ಟಕ್ಕೆ ಬರೋದಿತ್ತು. ಒಂದು ಸಿನಿಮಾ ಪ್ರಚಾರ. ಸಿನಿಮಾದ ಹೀರೋ ಯಾರು? ರಾಜ್ಯದ ಪ್ರಭಾವಿ ರಾಜಕಾರಣಿಯ ಪುತ್ರ ರತ್ನ. ಅದಕ್ಕೆ ಕಾಂಗ್ರೆಸ್ ಮುಖಂಡ ಸಚಿವ ಜಮೀರ್ ಅಹಮದ್ ಖಾನ್ರ ಮಗನ ಸಿನಿಮಾ ಪ್ರಚಾರ ನೋಡಿ ಇದೆ. ಅಲ್ಲಿ ನೋಡ್ತಾ ಇದ್ರಲ್ಲ, ಗಧೆ ಹಿಡ್ಕೊಂಡು ನಿಂತಿರೋದು ಜೈದ್ ಖಾನ್. ಪಕ್ಕದಲ್ಲಿ ಮಾರ್ಕ್ ಮಾಡಿ ಅಂತ ತೋರಿಸ್ತಾ ಇದ್ದೀವಿ ನೋಡಿ, ರಾಜೀವ್ ಗೌಡ ಅಂತ. ರಾಜೀವ್ ಗೌಡರು ಊರು ತುಂಬ ಬ್ಯಾನರ್ ಕಟ್ಟಿಸ್ಬಿಟ್ಟಿದ್ರು. ಜೈದ್ ಖಾನ್ಗೆ ಸ್ವಾಗತ ಕೋರಿ ಊರು ತುಂಬ ಬ್ಯಾನರ್ಸ್ ಕಟ್ಟಿಸ್ಬಿಟ್ಟಿದ್ರು. ಪರ್ಮಿಷನ್ ಇಲ್ಲ, ಏನೂ ಇಲ್ಲ, ಸುಡುಗಾಡು ಇಲ್ಲ ಅದಕ್ಕೆ. ಈ ಬ್ಯಾನರ್ ಕಟ್ಟುವಾಗ ಪರ್ಮಿಷನ್ ತಗೊಳ್ಬೇಕ್ರಿ. ಲೋಕಲ್ ಬಾಡಿ ಏನಿರುತ್ತಲ್ಲ, ಈಗ ಬೆಂಗಳೂರಿನಲ್ಲಿ ಅನ್ನೋದಾದರೆ GBAಗೆ ಒಂದಷ್ಟು ಫೀಸ್ ಇರುತ್ತೆ, ಅದನ್ನ ಕಟ್ಟಿ ಪರ್ಮಿಷನ್ ತಗೋಬೇಕು. ಬಳ್ಳಾರಿಯಲ್ಲಿ ಬ್ಯಾನರ್ ಗಲಾಟೆ ಆಯ್ತಲ್ಲ, ಬಳ್ಳಾರಿಯಲ್ಲಿ ಲೋಕಲ್ ಬಾಡಿಗೆ ಫೀಸ್ ಕಟ್ಟಿ ಪರ್ಮಿಷನ್ ತಗೊಂಡಿರ್ತಾರೆ ಅವರು. ಹಾಗೆ ಶಿಡ್ಲಘಟ್ಟದಲ್ಲಿ ಫೀಸ್ ಕಟ್ಟಿ ಪರ್ಮಿಷನ್ ತಗೋಬೇಕಾಗಿತ್ತು. ಈ ಸಾಹೇಬ್ರಿಗೆ ಸಂಬಂಧನೇ ಇಲ್ಲ ರಾಜೀವ್ ಗೌಡ್ರಿಗೆ ಏನು ಅದು. ಹೋದ್ರು ಪ್ರಿಂಟ್ ಹಾಕಿಸ್ಕೊಂಬಂದ್ರು, ಊರು ತುಂಬ ಕಟ್ಟಿಬಿಟ್ರು. ಹಾಗೆ ಕಟ್ಟಿದ್ದ ಒಂದು ಬ್ಯಾನರು ನಟ್ ಸಿಟಿ ಸೆಂಟರ್ನಲ್ಲಿ ಸರ್ಕಲ್ನಲ್ಲಿ ಕಟ್ಟಿದ್ರಂತ ಅದನ್ನು. ಇಲ್ಲಿದೆ ನೋಡಿ. ರೋಡ್ನಲ್ಲಿ ಹೋಗೋರಿಗೆ ಬೈಕ್ನವ್ರು ಸ್ವಲ್ಪ ಹೆಚ್ಚು ಕಡಿಮೆ ಹತ್ತಿರ ಹೋದರೆ ಬಡ್ದು ಕೆಳಗೆ ಬೀಳ್ತಾರೆ, ಬಿದ್ರಂತೆ ಒಬ್ಬರು ಇಬ್ಬರು, ಹಂಗಿತ್ತದು ನೋಡಿ. ಅದನ್ನ ಅಷ್ಟು ಕೆಳಗಡೆ ಹಂಗೆ ರೋಡ್ನಲ್ಲಿ ಬ್ಯಾನರ್ ಕಟ್ಟಿದ್ರೆ ಇವರೇನು ಮಾಡಿದ್ದಾರೆ, ಪೌರ ಕಾರ್ಮಿಕರು ಬಂದು ಅಪಾಯಕಾರಿಯಾಗಿದ್ದ ಒಂದು ಬ್ಯಾನರ್ನ ಕಿತ್ಕೊಂಡು ಹೋಗಿ ಆಫೀಸ್ನಲ್ಲಿ ಇಟ್ಟಿದ್ದಾರೆ. ಒಂದು ಬ್ಯಾನರ್ನ ಕಿತ್ಕೊಂಡು ಹೋಗಿ, ಒಂದು ಬ್ಯಾನರ್ನ ಅಲ್ಲಿದ್ದ ಹತ್ತಾರು ಬ್ಯಾನರ್ಗಳ ಪೈಕಿ. ರಾಜೀವ್ ಗೌಡ್ರಿಗೆ ಅಡಿಯಿಂದ ಮುಡಿಯ ತನಕ ಸಿಟ್ಟು ಬಂದುಬಿಡ್ತು. ಯಾರ ಮೇಲೆ ಸಿಟ್ಟು ಬಂತು? ಪೌರಾಯುಕ್ತರ ಮೇಲೆ. ಅಮೃತ ಗೌಡ ಅಂತ ಚನ್ನಪಟ್ಟಣದವರು, ಚನ್ನರಾಯಪಟ್ಟಣದವರು, ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದವರು. ರೀ, ಡಿಗ್ರಿ ಮುಗಿಸಿ ಕಾಂಪಿಟೇಟಿವ್ ಎಕ್ಸಾಮಿಗೆ ಕಣ್ಣಲ್ಲಿ ಎಣ್ಣೆ ಬಿಟ್ಕೊಂಡು ವರ್ಷಗಟ್ಟಲೆ ಓದಿ ಎಕ್ಸಾಮ್ ಬರೆದು ಪಾಸಾಗಿ KAS ಅಧಿಕಾರಿ ಅನ್ನಿಸಿಕೊಂಡು ಜಾಬಿಗೆ ಬಂದವರು ಅವರು. ಆ ಹೆಣ್ಮಗಳಿಗೆ ಫೋನ್ ತಗೊಂಡು ರಾಜೀವ್ ಗೌಡ ಮಾತಾಡಿದ್ದು, KAS ಅಧಿಕಾರಿ ಒಬ್ಬರಿಗೆ ಹಂಗೆ ಬೈದುಬಿಟ್ರು. ಅಲ್ಲ, ಯಾರು ಯಾರಿಗೂ ಬೈಬಾರ್ದಂಗೆ. ಕೇಳಿಸ್ಕೊಳ್ಳಿ ಒಮ್ಮೆ.
ಮೇಡಮ್, ಅದು ಬ್ಯಾನರ್ ಬಿಚ್ಚಕ್ಕೆ ಹೇಳಿದ್ರ?
ಇಲ್ಲ ಸರ್, ಅದು ಒಂದು ಬ್ಯಾನರು ಆ ರೋಡ್ ಕೋಟೆದಲ್ಲಿ ಮಧ್ಯದಲ್ಲಿ ಹಾಕ್ಬಿಟ್ಟಿದ್ರಂತೆ. ಅದೇನೋ ಗಾಡಿಗಳಿಗೆ ಗುದ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಅವ್ರು ಯಾರೋ ಪಬ್ಲಿಕ್ ಕಂಪ್ಲೇಂಟ್ ಮಾಡ್ತಾ ಇದ್ರು ಅಂದ್ಬಿಟ್ಟು ನಾನು ಅಪ್ಸರ್ ಅವ್ರ ಸರ್ ಅವ್ರಿಗೆ ಹೇಳಿದ್ದೆ, ಸರ್ ಒಂಚೂರು ಸೈಡಲ್ಲಿ ಕಟ್ಕೊಳಕ್ಕೆ ಹೇಳಿ ಸುಮ್ಮನೆ ಯಾಕೆ.
ನಮ್ ಬ್ಯಾನರ್ ಏನೋ ಬಿಚ್ಚಿದಿರಿ ಅಂತಂದ್ರೆ ಬಂದ್ ಬೆಂಕಿ ಹಚ್ಚಿಸ್ಬಿಡ್ತೀನಿ ಅಷ್ಟು ಹೇಳಿದೀನಿ ನಾನು. ಇನ್ನ ಒಳ್ಳೆತನ ನೋಡಿದಿರಿ, ಕೆಟ್ಟತನ ನೋಡಿಲ್ಲ ನನಗೆ.
ಸರ್ ಒಂದು ನಿಮಿಷ, ಬ್ಯಾನರು ಬಿಚ್ಬಿಟ್ಟು ಅದು ಆಫೀಸಲ್ಲಿ ಇದೆ ಸರ್, ಅದನ್ನ ಮಧ್ಯದಲ್ಲೆಲ್ಲ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ ಅಂತೆ.
ಒಂದ್ ನಿಮಿಷನೂ ಕೇಳಲ್ಲ, 2 ನಿಮಿಷನೂ ಕೇಳಲ್ಲ. ಒಂದ್ ನಿಮಿಷ ಎಲ್ಲ ಕೇಳಿಸ್ಕೊಳ್ಳಿ. ಅಲ್ಲಿರೋ ಕಾಂಜಿ ಪಿಂಜಿ ಕೌನ್ಸಿಲರ್ಗಳ ತರ ತಿಳ್ಕೊಂಬೇಡಿ ನನ್ಗೆ. ಮನುಷ್ಯ ಅಲ್ಲ, ಆಮೇಲೆ ಹೇಳ್ತೀನಿ, ಆಫೀಸಲ್ಲಿ ಕೂತ್ಕೊಳ್ಳೋದಲ್ಲ.
ಸರ್ ಒಂದು ನಿಮಿಷ ಕೇಳಿ, ಅದು ಆಕ್ಸಿಡೆಂಟ್ ಆಗಿದೆ ಸರ್, ಪಬ್ಲಿಕ್ಕಿಂದ ಕಂಪ್ಲೇಂಟ್ ಬಂದಿದೆ.
ಕಂಪ್ಲೇಂಟ್ ಬಂದ್ರೆ ಬ್ಯಾನರ್ ಹೆಂಗ್ ಕೀಳ್ತೀರಿ?
ಬ್ಯಾನರ್ ಕಿತ್ತಿಲ್ಲ ಸರ್, ತೆಗ್ದ್ಬಿಟ್ಟು ಅದು ಆಫೀಸಲ್ಲಿ ಇಟ್ಟಿದ್ದಾರೆ. ನಾನು ಅಲ್ಲ,
ಬಿಚ್ಚದಲ್ಲಿ ಯಾವನ್ ಬಿಚ್ಚಿದ ಕಟ್ಸಿದ್ರೆ ಸರಿ, ಇಲ್ಲ ಅಂದ್ರೆ ನೋಡ್ತೀನಿ ನಾನು ಏನು ಅಂತ. ಆಮೇಲೆ ತಂದೀಗ ಲಾಸ್ಟ್ ಟೈಮ್ ನೋಡಿದ್ದೀನಿ ನಾನು.
ಹಂಗೆಲ್ಲ ಮಾತಾಡಬೇಡಿ, ಅದು ನಮ್ಮ ಎಂಪ್ಲಾಯೀಸ್ಗಳು ಬಿಚ್ಚಿರೋದು, ಅಲ್ಲಿ ಆಕ್ಸಿಡೆಂಟ್ ಆಗಿದೆ, ಅದಕ್ಕೆ ತೆಗ್ದಿಟ್ಟಿದ್ದಾರೆ ಸರ್ ಆಫೀಸಲ್ಲಿ ಅದನ್ನ.
ಏ ಏನ್ ಬ್ಯಾಟ್ ಮಾತಾಡ್ಬೇಡಿ. ನಮ್ಮನ್ನ ಏನ್ ಸಲೀಸ ತಿಳ್ಕೊಂಡ್ರೆ ಮನುಷ್ಯ ಅಲ್ಲ, ನಾನು ಹೇಳಿರ್ತೀನಿ. ಈಗ ಎಲ್ಲ ಕರ್ಕೊಂಬ ನಮ್ಮ ನಾಳೆ ಬಿಟ್ಟು ಓಡ್ಬಿಡ್ಬೇಕು, ತಾಲೂಕ ಕೆಲಸ ಕೊಡ್ತೀನಿ.
ಸರ್ ಫಸ್ಟು ಪರ್ಮಿಷನ್ಗೆ ಅಪ್ಲೈ ಕೇಳಿ, ಏನೂ ಮಾಡಿಲ್ಲ, ಬ್ಯಾನರ್ ಲೀಗಲ್ ಕಟ್ಬಿಟ್ಟು ಹೋಗಿದ್ದಾರೆ, ಅದು ಅಟ್ಲೀಸ್ಟ್ ಸೈಂಟಿಫಿಕ್ ಆಗು ಕಟ್ಟಿಲ್ಲ ಸರ್, ಮಧ್ಯ ರೋಡಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆದ್ರೆ ನಾವು ರೆಸ್ಪಾನ್ಸಿಬಲ್ ಆಗಿರ್ತೀವಿ ಅದಕ್ಕೆ.
ಯಾರ ಹತ್ರ ಹೇಳ್ತೀರಿ? ಯಾವ ಬಿಚ್ಚ ಕೇಳಿದ್ದಲ್ಲಿ ಪರ್ಮಿಷನ್ಗೆ ಹಾಕಿದ್ದೀನಲ್ಲ. ಲಾಸ್ಟ್ ಟೈಮ್ ಹಂಗೆ ಅಲ್ಲಿ ಕಟ್ಟಿದ್ ಬ್ಯಾನರ್ ಬಿಚ್ಚ ಬ್ಯಾನರ್ ಕಟ್ಸಿದ್ದೀನಿ ನೀನು. ಈಗ ಹೇಳ್ತಾ ಇದ್ದೀನಿ, ಒಳ್ಳೆ ತರವಾಗಿದ್ರೆ ಸರಿ. ಏನಿಲ್ಲ ಡಿಫ್ರೆನ್ಸ್ಗಳು ಮಾಡ್ರೆ ಒಂದ್ ಸೆಕೆಂಡ್ ಕೆಲಸ ಮಾಡಕ್ಕಾಗಲ್ಲ ಅಲ್ಲಿ.
ಸರ್ ನೋಡಿ ಸರ್, ನೀವು ಕರೆಕ್ಟಾಗಿ ಮಾತಾಡಿ ಸರ್, ಇಲ್ಲಿ ಎಂಪ್ಲಾಯೀಸ್ಗಳ ಮೇಲೆ ಹಂಗ ಅಂತೆಲ್ಲ ಬೈಬೇಡಿ, everybody has a responsibility.
ಹೇಳ್ರಿ, ತಿಳ್ಕೊಳ್ಳಿ ಅಲ್ಲಿ.
ನೀವು ಅಲ್ಲಿ ಅವ್ರಿಗೆ ಫಸ್ಟ್ ಆಫ್ ಆಲ್ ಅವ್ರ ಪರ್ಮಿಷನ್ ಕೊಟ್ಟೆ, ಅದು ತಗೊಂಡೇ ಇಲ್ಲ ಅವರು.
ಏ ಬ್ಯಾನರ್ ಹೆಂಗ್ರಿ ಬಿಚ್ಚಿದ್ರಿ ನೀವು? ಬ್ಯಾನರ್ ಹೆಂಗ್ ಬಿಚ್ಚಿದ್ರಿ? ಕಟ್ಟಿದಾರಲ್ಲ, ಪರ್ಮಿಷನ್ ಕೊಟ್ಟಿದಾರಲ್ಲ ತಂದ್ ನಿಮ್ಗೆ.
ಯಾರು ಕೊಟ್ಟಿದ್ದಾರೆ ಸರ್? ಅಪ್ಲಿಕೇಶನ್ ಲೆಟರು ಕೊಟ್ಟಿಲ್ಲ, ಮಧ್ಯದಲ್ಲಿ ಕಟ್ಟಿದ್ದಾರೆ, ಆಕ್ಸಿಡೆಂಟ್ ಆಗಿದೆ, we are responsible. ಏನಾದ್ರು ಆಯ್ತು ಅಂದ್ರೆ ನಮ್ಮವ್ರು ಜೈಲ್ಗೆ ಹೋಗ್ತಾರೆ ಸ್ಟಾಫ್ಸ್ಗಳು.
ಫಸ್ಟ್ ಇರೋದ್ ರೆಸ್ಪಾನ್ಸಿಬಿಲಿಟಿ ತಗೊಳ್ಳಿ ಅಲ್ಲಿ. ಬೆಳಿಗ್ಗೆ ಬಂದು ಎಲ್ಲ ಕೌನ್ಸಿಲ್ ಎಬ್ಬರ್ಸ್ತೀನಿ ಜನನಲ್ಲಿ. ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೊಡ್ಸ್ಕೊಬೇಕು ಹೇಳ್ತೀನಿ.
ಏಂತಕ್ ಸರ್, ಯಾಕೆ ಯಾಕೆ ಹಂಗ್ ಮಾಡ್ತಾರೆ?
ಇರೋ ಸಮಸ್ಯೆಗಳು ಬಗೆಹರ್ಸಕ್ ಯೋಗ್ಯತೆ ಇಲ್ಲ.
ಅಟ್ಲೀಸ್ಟ್ ಕಟ್ಬೇಕಾದ್ರೆ ಕೇಳ್ಬೇಕಲ್ವಾ? ಸರ್ಕಲ್ ಮಿಡಲ್ ಅಲ್ಲಿ ಕಟ್ಟಿದ್ರೆ ಯಾರು ರೆಸ್ಪಾನ್ಸಿಬಿಲಿಟಿ ತಗೋತಾರೆ ಅದನ್ನ?
ರೆಸ್ಪಾನ್ಸಿಬಿಲಿಟಿ ಇದೆಯಾ? ರೆಸ್ಪಾನ್ಸಿಬಿಲಿಟಿ ಇದೆಯಾ ನಿಮ್ಗೆ? ಎಲ್ಲ 31 ವಾರ್ಡ್ದು ಏನೇನು ಸಮಸ್ಯೆಗಳಿದೆ, ಬೆಳಗ್ಗೆ ಎಲ್ಲ ವಾರ್ಡಿಂದ ಎಬ್ಬರ್ಸ್ತೀನಿ ದಂಗೆನ. ಬಂದು ಹೊಡಿತಾ ಇದ್ರೆ ಚಪ್ಪಲಿಲಿ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ಏನು ಅಂತ ಮನುಷ್ಯ. ಆಮೇಲೆ ಏ ರೆಸ್ಪಾನ್ಸಿಬಿಲಿಟಿ ಏನನ್ನೋ ತೋರಿಸ್ತೀನಿ ನಾನು.
ಯಾಕೆ ಅಪ್ಸರ್ ಅವ್ರಿಗೆ ಹೇಳಿಲ್ವಾ ಸರ್ ಅದನ್ನ?
ರೆಸ್ಪಾನ್ಸಿಬಲ್ ಅಲ್ವಾ ನೀವು? Commissioner, responsible commissioner. ಬೆಳಗ್ಗೆ ಹೇಳ್ತೀನಿ, ಒಂದು ಬ್ಯಾನರ್ ಪರ್ಮಿಷನ್ ಇದ್ರೆ ಹುಚ್ಚ ಅನ್ಕೊಂಡ್ಬಿಟ್ಟಿದೀರ ನನ್ಗೆ. ಯಾವನ್ಗೋ ಕೈಗೊಂಬೆ ಕೆಲಸ ಮಾಡಕ್ ಬಂದಿದ್ದೀರಲ್ಲಿ.
ಸರ್ ನೋಡಿ ಸರ್, ನೀವು ಯಾಕೆ ಹಿಂಗ್ ಮಾತಾಡ್ತಾ ಇದ್ದೀರಾ ನನಗ್ ಗೊತ್ತಾಗ್ತಾ ಇಲ್ಲ.
ಏ ರೆಸ್ಪಾನ್ಸಿಬಲ್ ಅಲ್ವೇನ್ರಿ ನೀವು? ಫಸ್ಟ್ ಇವಾಗ ಹೇಳಿರೋ ಕೆಲಸ ಮಾಡ್ರಿ.
ನಾ ಅದನ್ನೇ ಸರ್ ಹೇಳ್ತಾ ಇರೋದು, ನಮ್ಗೆ ಕೇಳಿ ಇಲ್ಲಿ ಬೆಳಗ್ಗೆ ಬಂದಿದ್ದಾರೆ ನಮ್ ಸ್ಟಾಫ್ಸು.
ರೆಸ್ಪಾನ್ಸಿಬಲ್ ಅಲ್ವಾ ನೀವು?
ಆ
ಪರ್ಮಿಷನ್ ಇಲ್ದ ಒಂದ್ ಬ್ಯಾನರ್ ಇದ್ರೆ ಬೆಂಕಿ ಹೇಳ್ತಿದ್ದೀನಿ, ಹೊಡ್ಸ್ತೀನಿ ಅಂದ್ರೆ ಹಂಗಿಂಗಲ್ಲ ಜನಗಳ ಕೈಲಿ ಹೆಂಗ್ ಹೊಡಿಸ್ತೀನಿ ಅಂತ ನೋಡಿಲ್ಲ.
ಏನ್ ಸರ್ ಹಂಗ್ ಮಾತಾಡ್ತಾ ಇದ್ದೀರಾ ನೀವು?
ಇನ್ನ ಏನ್ ಹಂಗ್ ಮಾತಾಡ್ತಿದೀರಿ?
ಏನ್ ಹೊಡಸ್ತೀನಿ ಅಂದ್ರೆ ಏನ್ ಸ್ಟಾಫ್ಸ್ಗಳಿಗೆ ಹೊಡಸ್ತೀರಾ?
ಹೆಂಗ್ ಬಿಚ್ಚಿದ್ರಿ ನೀವು? ಏ ಕೆಲ್ಸ ರೆಸ್ಪಾನ್ಸಿಬಿಲಿಟಿ ಇದ್ರೆಲ್ಲ ಕೆಲ್ಸ ಮಾಡ್ರಿ ಅಲ್ಲಿ. ಸಲೀಸ್ ಅನ್ಕೊಂಬಿಡ್ರಿ. ಅವತ್ತೇನೋ ಒಂದ್ ಇದ್ ಕೊಟ್ರಿ ಅಂತ ಹೇಳ್ಬಿಟ್ಟು ಅವಕಾಶ ಕೊಟ್ಟೆ ಅಂತಂದ್ರೆ ಕಿತ್ತಾಕ್ಬಿಟ್ಟು ಎತ್ಕೊಂಡೋಗಿ ಇನ್ನೊಬ್ಬ ಯಾವ್ದೋ ಮಗನ್ ಕಟ್ಸಿದ್ರಿ.
ಸರ್ ನೋಡಿ, ಹಂಗೆಲ್ಲ ಮಾತಾಡ್ಬೇಡಿ ಸರ್ ನೀವು.
ಏ ನಮ್ಮ ಕಿತ್ ಇನ್ನೊಬ್ರದ್ದು ಹೆಂಗ್ರಿ ಕಟ್ತೀರಿ?
ಯಾವ್ದ್ ಕಟ್ಟಿದ್ದಾರೆ ಸರ್? ಯಾವ್ದ್ ಕಟ್ಟಿದ್ದಾರೆ? ಅಲ್ಲಿ ಇರೋದು ಆ ಇಡೀ ಇದ್ರಲ್ಲಿ ನಿಮ್ದೇ ಬ್ಯಾನರ್ಸ್ಗಳು ಇರೋದು.
CM program ದಿನ ಏನ್ ಕೆಲಸ ಮಾಡ್ದೆ ಗೊತ್ತಿಲ್ವಾ ನೀನು? ಯಾರ್ ಮಾತ್ ಕೇಳಿ ಎಲ್ ಮಾಡ್ದೆ ಅಂತ ಗೊತ್ತಿಲ್ವಾ ನನಗೆ? ಆದ್ರೂ ಕೂಡ ತಾಳ್ಮೆಯಿಂದ ಇದೀನಿ ಅವತ್ ನಾನು.
ಯಾವ್ದ್ರದ್ದು
ಯಾರ್ ಮಾತ್ ಕೇಳಿ ಏನ್ ಮಾಡ್ದೆ ಅಂತ ಗೊತ್ತಿದೆ ನನ್ಗೆಲ್ಲ. ಕಿತ್ಬಿಟ್ಟು ಇನ್ನೊಬ್ರನ್ನ ಯಾವಂತ ಕಟ್ಸದೆ ಅಲ್ಲಿ ಬ್ಯಾನರ್ ಗೊತ್ತಿದೆ ನನ್ಗೆ.
ಕ್ಯಾಮರಾದ ಮುಂದೆ ಬಂದು ಕೂತ್ಕೊಂಡ್ರೆ ಏಕವಚನವನ್ನು ತುಂಬ ಸೆಲೆಕ್ಟಿವ್ ಆಗಿ ಬಳಸುವಂಥ ಮನುಷ್ಯ ನಾನು. ನಾನಿವತ್ತು ಹೇಳ್ತಾ ಇದ್ದೀನಿ, ಇವನು ಯಾವನ್ರಿ Rajeev Gowda? What is he? Criminal background ಇರುವಂಥ ಒಬ್ಬ ರಿಯಲ್ ಎಸ್ಟೇಟ್ ಮನುಷ್ಯ ತಾನು ಫೋನ್ನಲ್ಲಿ ಒಬ್ಬ ಹೆಣ್ಮಗಳ ಹತ್ರನೂ ಮಾತಾಡ್ತಿದ್ದೀನಿ ಅನ್ನೋ ಖಬರಿಲ್ಲದೆ ಅಂಥ ಮಗ ಇಂಥ ಮಗ ಯಾರಯ್ಯ ರಾಜೀವ್ ಗೌಡ ನೀನು? ಅದು ಏನೇನೋ ಮಾಡಿ ಕಾಂಗ್ರೆಸ್ ಟಿಕೆಟ್ ತಗೊಂಡು ಹೊಸಕೋಟೆಯಿಂದ ಶಿಡ್ಲಘಟ್ಟಕ್ಕೆ ಹೋಗಿ ಅಲ್ಲಿ ಎಗರು ಬಿದ್ದ ಮನುಷ್ಯ ನೀನು. ನಿನಗೆ ಟಿಕೆಟ್ ಕೊಟ್ಟಿದ್ದಕ್ಕೆ ಸಿಟ್ಟು ಮಾಡಿಕೊಂಡು ಇನ್ನೊಬ್ಬ ವ್ಯಕ್ತಿ ಬಂಡಾಯವಾಗಿ ನಿಂತ್ಕೊಂಡ್ರೆ ಆತ ನಿನಕ್ಕಿಂತ ಜಾಸ್ತಿ ಟಿಕೆಟ್, ನಿನಕ್ಕಿಂತ ಜಾಸ್ತಿ ಓಟ್ ತಗೊಂಡಿದ್ದ. ಅದರ ಆಧಾರದ ಮೇಲೆ ನಾನು ಹೇಳ್ತಿಲ್ಲ, ಪುಟ್ಟಾಂಜನಪ್ಪ ನಿಮ್ಗಿಂತ ಜಾಸ್ತಿ ತಗೊಂಡ್ರು. ಮೈ ಮೇಲೆ ಖಬರಿರೋದಿಲ್ವಾ? And it has become a trend. ನಾನು ಸುಮ್ಮ ಸುಮ್ಮನೆ ಹೇಳೋದಿಲ್ಲ ರೀ, ಸರ್ಕಾರಿ ನೌಕರಿ ಆತ್ಮಹತ್ಯೆಗೆ ಸಮ ಅಂತ ಸುಮ್ಮ ಸುಮ್ಮನೆ ಹೇಳೋದಿಲ್ಲ ಅಲ್ರಿ. ಕಷ್ಟಪಟ್ಟು ಅದು ಪರೀಕ್ಷೆ ಬರೆದು KAS ಅಧಿಕಾರಿ ಆಗಿದ್ದೀರಿ ನೀವು. ಯಾವನೋ ಕೆಲಸಕ್ಕೆ ಬಾರದವನು ಫೋನ್ ಮಾಡಿ ಮೇಡಮ್ ಅಂತ ಶುರುವಾದ ಸಂಭಾಷಣೆ ನೀನು ನೀನು ಅನ್ನೋ ತನಕ ಬಂದರೆ ಹೆಂಗಿದೆಯಯ್ಯ ಮೈಯಲ್ಲಿ ಬರಲ್ಲ ಅಲ್ಲಿಗೆ ಅಂತ ಕೇಳಬೇಕಾಗಿತ್ತಲ್ವಾ ಅಮೃತ ಗೌಡ ಅವರೇ? ಸ್ವಾಭಿಮಾನ ಒತ್ತೆ ಇಟ್ಟು ಯಾಕ್ರಿ ಕೆಲಸ ಮಾಡಬೇಕು, ಯಾಕೆ ಕೆಲಸ ಮಾಡಬೇಕು ಅಂತೀನಿ ನಾನು. ಯಾರು, what is he? ಆತನ ಅವಕಾತ ಏನಿದೆ? ಅಮೃತ ಗೌಡ ಅವರೇ, ನಾಳೆ ನೀವು ಮನಸ್ಸು ಮಾಡಿದರೆ MLA ಆಗ್ಬೋದು, ಅವನು ಮನಸ್ಸು ಮಾಡಿದರೆ KAS officer ಆಗೋದಕ್ಕಾಗೋದಿಲ್ಲ. ಅಷ್ಟು ತಲೆಯಲ್ಲಿ ಇಟ್ಕೊಳ್ಳಿ ಅದನ್ನು. ಇವರೊಬ್ಬರಿಗೆ ಹೇಳ್ತಿಲ್ಲ ನಾನು. ರಾಜಕೀಯ ಪುಢಾರಿಗಳಿಂದ ಇಂಥ ಮಾತುಗಳನ್ನು ಕೇಳಿಸಿಕೊಳ್ಳುವ ಅನಿವಾರ್ಯತೆ ಯಾವ ಸರ್ಕಾರಿ ನೌಕರನಿಗೂ ಇಲ್ಲ, ಕೇಳಿಸ್ಕೊಳ್ಳಬೇಕಾಗಿಲ್ಲ. ಒಂದ್ಸಲ ಹೋದರೆ ಸ್ವಾಭಿಮಾನ ವಾಪಸ್ ಬರೋದಿಲ್ಲ ಸ್ವಾಮಿ. ತಗೊಳ್ಳಿ ಒಂದ್ಸಲ ನಿಂತ್ಕೊಳ್ಳಿ, ಕಾಲಲ್ಲಿರೋದು ಕೈಗೆ ನೋಡೋಣ ಏನಾಗುತ್ತೆ ಅಂತ. ಎಷ್ಟು ಅಂತ ನೋಡ್ಬೇಕು ನಮ್ಮಂಥವ್ರು ಇದನ್ನ. ಈತ ಒಬ್ಬ ಡಿಫೀಟೆಡ್ ಕ್ಯಾಂಡಿಡೇಟು ಪೌರಾಯುಕ್ತರಿಗೆ ಹಿಂಗೆ ಮಾತಾಡ್ತಾನೆ. ಅಲ್ಲೊಬ್ಬ ಇದ್ದಾನೆ ಪುಣ್ಯಾತ್ಮ ಭದ್ರಾವತಿಲಿ, MLA Sangamesh ಮಗ ಬಸವೇಶ, ಆತ ಮಾತಾಡಿದ್ದು ಮಧ್ಯರಾತ್ರಿಯಲ್ಲಿ ಅಕ್ರಮ ಗಣಿಗಾರಿಕೆಯನ್ನು ನಿಲ್ಲಿಸೋದಕ್ಕೆ, ಅಕ್ರಮ ಮರಳು ಗಣಿಗಾರಿಕೆಯನ್ನು ನಿಲ್ಲಿಸೋದಕ್ಕೆ ಹೋದಂಥ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗೆ ಏ ಅಂಥ ಮುಂಡೆ ಇಂಥ ಮುಂಡೆ ನೀನು ಅಂತ MLA ಮಗ ಬೈತಾನೆ. ಇವ್ರನ್ನ ಅಟ್ಟಾಡಿಸ್ಕೊಂಡು ಹೊಡೆಯೋರು ಯಾರು ಇಲ್ಲೇನ್ರಿ? ನಡು ಬೀದಿಲಿ ಸಿಗ್ತಾರಲ್ಲ, ಅಟ್ಟಾಡಿಸ್ಕೊಂಡು ಹೊಡೆಯೋರು ಯಾರು ಇಲ್ವಾ ಇವ್ರಿಗೆ? ಈ ಸರ್ಕಾರಿ ನೌಕರರ ಸಂಘ ಅಂತ ಒಂದು ಇದೆಯಲ್ಲ, ಏನು ಮಾಡ್ತಾ ಇದೆ ಆ ಸಂಘ?
ಮಹಿಳಾ ಆಯೋಗ ಪತ್ರ ಬರೆದಿದೆಯಂತೆ ಶಿಡ್ಲಘಟ್ಟ ಪೊಲೀಸರಿಗೆ ಸೂಕ್ತ ಕ್ರಮ ಕೈಗೊಳ್ಳುವುದು. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿ ಅಲ್ಲಿ ಬೈಸ್ಕೊಂಡ್ರಲ್ಲ, ಅಂತ ಮುಂಡೆ ಇಂಥ ಮುಂಡೆ ಅಂತ. ನಾವು ಧ್ವನಿ ಎತ್ತಿರದೆ ಹೋಗಿದ್ರೆ ಅದೊಂದು ಪೊಲೀಸ್ ಕಂಪ್ಲೇಂಟ್ ಸಹಿತ ಆಗ್ತಿರ್ಲಿಲ್ಲ. ಕಂಪ್ಲೇಂಟ್ ಆಯಿತು ಅದರಲ್ಲಿ. ಆ ಹೆಣ್ಮಗಳಿಗೆ ಬೈತಾ ಇರೋನು MLA ಮಗ ಅಂತ ಸ್ಪಷ್ಟವಾಗಿ ಗೊತ್ತು, MLA ಮಗ ಅಂತ ಸ್ಪಷ್ಟವಾಗಿ ಗೊತ್ತು. ಅಪರಿಚಿತರು ನಂಗೆ ಹಿಂಗೆ ಧಮಕಿ ಹಾಕಿದ್ರು ಅಂತ ಕಂಪ್ಲೇಂಟ್ ಬರೆದು ಕೊಡ್ತಾರೆ ಅವರು. ಯಾರೋ ಒಂದಿಬ್ಬರು ಮೂರು ಜನ ಅರೆಸ್ಟ್ ಆದ್ರಂತೆ, 2 ದಿನ ಆದಮೇಲೆ ಅವರಿಗೆ ಬೇಲಾಯ್ತಂತೆ. MLA ಮಗನ್ನ ಮುಟ್ಟೋ ಧೈರ್ಯ ಸಹಿತ ಪೊಲೀಸರಿಗೆ ಬರಲಿಲ್ಲ ಅಲ್ಲಿ. ನೋಡೋಣ ಇಲ್ಲೇನಾಗುತ್ತೆ ಅಂತ. ರೂಲಿಂಗ್ ಪಾರ್ಟಿಯ ರಾಜಕೀಯ ಪುಢಾರಿಯೊಬ್ಬನನ್ನ ಶಿಡ್ಲಘಟ್ಟ ಪೊಲೀಸರು ಮುಟ್ತಾರ ಮುಟ್ಟೋದಿಲ್ವಾ ನೋಡೋಣ. ಪೌರ ಕಾರ್ಮಿಕರ ಪ್ರತಿಭಟನೆ ಕೂತ್ಕೊಂಡ್ರಲ್ಲಿ ಪ್ರತಿಭಟನೆಗೆ ಬಂದ ಅಮೃತ ಗೌಡ ಕಣ್ಣೀರಿಟ್ರು. Don't be surprise, ಇದೊಂದು ಸ್ವಲ್ಪ ಇಶ್ಯೂ ಮೆಲೋಡೌನ್ ಆದ ನಂತರ ಈ ಅಮೃತ ಗೌಡ ನೀವು ಪ್ರತಿಭಟನೆಗೆ ಹೋಗಿ ಕೂತಿದ್ದು ಡ್ಯೂಟಿ ರೂಲ್ಸ್ ಪ್ರಕಾರ ತಪ್ಪು ಅಂತ ನೋಟಿಸ್ ಕೊಟ್ಟರೆ ಏನೂ ಆಶ್ಚರ್ಯ ಪಡಬೇಕಾಗಿಲ್ಲ, ಇದರಲ್ಲಿ ಏನೂ ಆಶ್ಚರ್ಯ ಪಡಬೇಕಾಗಿಲ್ಲ. ಅಲ್ಲಿ ಭದ್ರಾವತಿಲಿ ಬೈಸ್ಕೊಂಡ್ರೆ ಹಾವೇರಿಗೆ ಟ್ರಾನ್ಸ್ಫರ್ ಆಗ್ಬಿಟ್ರು. ಬೈದವ್ರು ಇನ್ನೂ ಓಡಾಡ್ತಿದ್ದಾರೆ ಗುಂಡಾಗಿರಿ ಮಾಡ್ಕೊಂಡು. ಇಲ್ಲಿ ಅಮೃತ ಗೌಡ ಈ ಪ್ರತಿಭಟನೆಗೆ ಬಂದು ಕಣ್ಣೀರಿಟ್ರು. ಈ ಪೌರ ಕಾರ್ಮಿಕರನ್ನು ಮೆಟ್ಲಲ್ಲಿ ಹೊಡಿತಾನಂತವನು, ಮೆಟ್ನಲ್ಲಿ ಹೊಡಿತಾನಂತ, ಬೆಂಕಿ ಹತ್ತಿಸ್ಬಿಡ್ತಾನಂತವನು. ನಿಮ್ಮಂಥವರೆಲ್ಲ MLAಗಳು ಆಗ್ಬಿಟ್ರೆ ಕಥೆ ಏನ್ರಯ್ಯ? ಸುವರ್ಣ ನ್ಯೂಸ್ನಲ್ಲಿ ಒಂದು ಕಡೆ ಇವರು ಇದ್ರು ಅಮೃತ ಗೌಡ, ಇನ್ನೊಂದು ಕಡೆ ಆತ ಇದ್ದ ರಾಜೀವ್ ಗೌಡ. ಅವರ ಮನಸ್ಸಿಗೆ ನೋವಾಗಿದ್ದರೆ ಕ್ಷಮೆ ಕೋರುತ್ತೇನೆ ಅಂತ, ಮನಸ್ಸಿಗೆ ನೋವಾಗಿದ್ದರೆ ಕ್ಷಮೆ ಕೋರುತ್ತೇನೆ. ಕೇಳಿಸ್ಕೊಳ್ಳಿ ಅದನ್ನೊಮ್ಮೆ.
ನಾನೀಗ ಹೇಳ್ತಿದ್ದೀನಿ, ಅವರು ನನಗೆ ಬ್ರದರ್ಲಿ ಈಗ ಹೇಳ್ತಿದ್ದಾರೆ, ಬ್ರದರ್ಲಿ ಅವ್ರು ನನ್ನನ್ನು ಅಕ್ಸೆಪ್ಟ್ ಮಾಡಿದ್ದಾರೆ, ಖಂಡಿತ ನಾವು ಯಾವತ್ತು ಹಂಗೆ ಇದ್ದೀವಿ, ಅವ್ರು ನನ್ಗೆ ಅಕ್ಕನೋ ತಂಗಿ ಥರನೇ. ಕಾರಣ ನನಗೆ ಉದ್ದೇಶಪೂರ್ವಕವಾಗಿ ಅಂದಿಲ್ಲ, ಆದರೂ ಹೇಳ್ತಿದ್ದೀನಿ, ನನ್ನಿಂದ ಏನಾದ್ರು ತಪ್ಪಾಗಿದೆ ಅಂತಂದ್ರೆ ಖಂಡಿತವಾಗ್ಲೂ ನಾನು ಅವ್ರನ್ನ ಕ್ಷಮೆ ಕೇಳ್ತಿದ್ದೀನಿ
ತಪ್ಪಾಗಿದೆ ಅಂತಂದ್ರೆ ಅಲ್ಲ, ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಅಮೃತ ಗೌಡ ಅವರೇ, ಇದು ಹೇಳಿದ್ರೆ ಕರೆಕ್ಟು. ನನ್ನಿಂದ ತಪ್ಪಾಗಿದ್ದರೆ ಕ್ಷಮಿಸಿ, ನನ್ನಿಂದ ತಪ್ಪಾಗಿದ್ದರೆ ವಿಷಾದ ವ್ಯಕ್ತಪಡಿಸಿ, ಇದೆಲ್ಲ ನಡೆಯಲ್ಲ.
ಮೇಡಮ್. ಅಲ್ಲ ಮೇಡಮ್,
ನನ್ನಿಂದ ತಪ್ಪಾಗಿದೆ ಕ್ಷಮಿಸಿ ಹೇಳಿ ಅದನ್ನ.
ಆಯಿತು ಸರ್, ನಾನೀಗ ಹೇಳ್ತೀನಿ ಮೇಡಮ್ ಅಮೃತ ಗೌಡ ಅವರೇ, ನಾನು ಮೇಡಮ್ ಹೇಳ್ತಿದ್ದೀನಿ, ಸಿಸ್ಟರ್, ನಮ್ಮ ತಂಗಿ ಇರ್ಬೋದು, ಅಕ್ಕ ಇರ್ಬೋದು, ದಯವಿಟ್ಟು ನನ್ನ ಕಡೆಯಿಂದ ಅದು ಬೇಕು ಅಂತ ಉದ್ದೇಶಪೂರ್ವಕ ಮಾತಾಡಿರೋದೆಲ್ಲ ಆದರೂ ಕೂಡ ತಪ್ಪಾಗಿದೆ, ಕ್ಷಮಿಸಿ ಮೇಡಮ್ ಅಂತಾನೆ ಕೇಳ್ತಿದ್ದೀನಿ.
ಈ ಉದ್ದೇಶಪೂರ್ವಕವಾಗಿ ಮಾತಾಡಿದ್ದಲ್ಲ ಅಂದರೆ ಏನು ಅರ್ಥ ಆಗಲಿಲ್ಲ ನನಗೆ. ಹೀಗೆ ಮಾತನಾಡುವವರ ಮನೆಯಲ್ಲಿ ಹೆಣ್ಮಕ್ಳು ಇರ್ತಾರಲ್ಲ, ನಿಮ್ಮ ಅಮ್ಮ ಇರ್ತಾರೆ, ಹೆಂಡತಿ ಇರ್ತಾರೆ, ಹೆಣ್ಮಕ್ಳು ಇರ್ತಾರೆ, ಅಕ್ಕ ತಂಗಿಯರು ಇರ್ತಾರೆ. ಅವ್ರಿಗೆ ಯಾವನೋ ಹಿಂಗೆ ಮಾತಾಡಿದರೆ ನೀವು ಸಹಿಸಿಕೊಳ್ತೀರಾ? ಅಷ್ಟು ಮಾತ್ರ ಕೇಳ್ತೀನಿ ನಾನು. ನಿಮ್ಮ ಮನೆ ಹೆಣ್ಮಕ್ಳಿಗೆ ಯಾರು ಹಿಂಗೆ ಮಾತಾಡಿದ್ರೆ ಕೇಳಿಸ್ಕೊಂಡು ಸುಮ್ಮನೆ ಇರ್ತೀರಾ? ಅವನು ಮನಸ್ಸಿಗೆ ನೋವಾಗಿದ್ದರೆ ಕ್ಷಮೆ ಕೋರ್ತೀನಿ ಅಂತ ನಿಮ್ಮ ಮನೆ ಹೆಣ್ಮಕ್ಳನ್ನು ಬೈದವನು ಕ್ಷಮೆ ಕೋರಿದ್ರೆ ಆಯ್ತಪ್ಪ ಸರಿ ಬಿಡು ಬಿಟ್ಟು ಬಿಡೋಣ ಅಂತೀರಾ? ನಿಮಗೆ ರಾಜಕಾರಣದಲ್ಲಿದ್ದೀರಿ ಅಂದರೆ ತಲೆ ಮೇಲೆ ಎರಡು ಕೊಂಬಿರೋದಿಲ್ಲ ಸ್ವಾಮಿ, ಕೊಂಬಿರೋದಿಲ್ಲ ನಿಮಗೆ ತಲೆ ಮೇಲೆ ಎರಡು. ಫಸ್ಟು ಅಕ್ಕಪಕ್ಕದಲ್ಲಿರುವವರನ್ನು, ಸಂಪರ್ಕಕ್ಕೆ ಬರುವವರನ್ನು ಬೇಸಿಕ್ ಹ್ಯೂಮನ್ ಡಿಗ್ನಿಟಿಯೊಂದಿಗೆ ಟ್ರೀಟ್ ಮಾಡೋದು ಕಲ್ಕಳಿ. Basic human dignity. ಪೌರಾಯುಕ್ತರನ್ನು ಗೌರವದಿಂದ ಮಾತಾಡಿಸಿ ಅಲ್ಲ, ಪೌರ ಕಾರ್ಮಿಕರನ್ನು ಅದೇ ಗೌರವದಿಂದ ಮಾತಾಡಿಸ್ಬೇಕು. ಏನು ರೂಲಿಂಗ್ ಪಾರ್ಟಿಲಿದ್ದೀರಿ ಅಂದರೆ ರೂಲ್ಸು ರೆಗ್ಯುಲೇಷನ್ ಸಂಬಂಧನೇ ಇಲ್ವಾ ನಿಮಗೆ? ಯಾರು ಪರ್ಮಿಷನ್ ತಗೊಂಡಿದ್ರಿ ಆ ಬ್ಯಾನರ್ ಕಟ್ಟೋದಕ್ಕೆ? ಈ ಅಮೃತ ಗೌಡ ಇನ್ ಕೇಸ್ ಪೌರ ಕಾರ್ಮಿಕರಿಗೆ ಹೇಳಿ ಆ ಬ್ಯಾನರ್ನ ಕಿತ್ತಿಸಿದ್ದೆ ಆದರೆ ಒಂದೇ ಬ್ಯಾನರ್ ಯಾಕೆ ಕಿತ್ತಿಸಿದ್ದು? ಪರ್ಮಿಷನ್ ಇಲ್ಲದೆ ಕಟ್ಟಲಾಗಿದ್ದ ಅಷ್ಟೂ ಬ್ಯಾನರ್ಗಳನ್ನು ಯಾಕೆ ಕೀಳಿಸ್ಲಿಲ್ಲ? ಇದೇ ಬ್ಯಾನರ್ ಗಲಾಟೆ ಬಳ್ಳಾರಿಯಲ್ಲಿ ಒಬ್ಬ ಅಮಾಯಕ ಕಾಂಗ್ರೆಸ್ ಕಾರ್ಯಕರ್ತರ ಪ್ರಾಣ ತೆಗೆದಿದೆ ಸ್ವಾಮಿ. ಆ ರಾಜಶೇಖರ್ ಅನ್ನೋ ಬಡವ್ರ ಮನೆ ಹುಡುಗ ಬೀದಿಲಿ ಸತೋದ ಆತ ಗುಂಡು ತಿಂದು. ಇದೇ ಬ್ಯಾನರ್ ಗಲಾಟೆ. ನಾಚಿಕೆ ಆಗ್ಬೇಕು ಇವರಿಗೆಲ್ಲ. ಒಂದೇನಪ್ಪ ಅಂದರೆ ಹೆಂಗ್ರಿ ಸಮರ್ಥನೆ ಮಾಡ್ಕೊಳ್ತಾರೆ ಕಾಂಗ್ರೆಸ್ನವರು? ಯಾರು ಸಮರ್ಥನೆ ಮಾಡ್ಕೊಳ್ಳಿಲ್ಲ ಇದನ್ನು. ಕೇಳಿಸ್ಕೊಳ್ಳಿ ಯಾರ್ಯಾರು ಏನೇನು ಮಾತಾಡಿದ್ದಾರೆ ಅಂತ.
ಇವತ್ತು ರಾಜೀವ್ ಗೌಡರು ಈ ಕ್ಷೇತ್ರದ ಒಬ್ಬ ಜನಪ್ರತಿನಿಧಿ ಆಗ್ಬೇಕಂತ ಬಂದಿರೋಂಥ ರಾಜಕಾರಣಿ ಗೂಂಡಾ ರೀತಿ ಇವತ್ತು ಅವರು ವರ್ತನೆಯನ್ನು ಮಾಡ್ತಾಯಿದ್ದಾರೆ. ಇವತ್ತು ರಾಜ್ಯದ ಅಧ್ಯಕ್ಷರು ಮತ್ತು ಕೇಂದ್ರ ಸಚಿವರಾದಂಥ ಕುಮಾರಣ್ಣವರು ಸಹ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಜರುಗಿಸ್ಬೇಕಂತ ಈಗಾಗಲೇ ಅವರು ನಮ್ಮ ಮುಖ್ಯ ಕಾರ್ಯದರ್ಶಿ ಅವರ ಹತ್ರ ಮಾತಾಡಿದ್ದಾರೆ. ಅವ್ರನ್ನ ಕೂಡಲೇ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರಿಗೆ ಜೈಲು ಕಳಿಸ್ತಕ್ಕಂಥ ಒಂದು ಸೂಚನೆಯನ್ನು ಸಹ ನಾನು ತಾಲೂಕಿನ ಪೊಲೀಸ್ ಅಧಿಕಾರಿಗಳಿಗೆ ನಾನು ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀರಿ.
ನಾನು ಜಿಲ್ಲಾಧಿಕಾರಿಗಳಿಗೂ ಇದು ವಿಚಾರ ಮಾತಾಡಿದೆ. ಅವ್ರಿಗೂ ಏನು ಕಾನೂನು ರೀತಿಯ ಏನು ಕ್ರಮ ಆಗಬೇಕು ಅದನ್ನು ನೀವು ನಿರ್ದಾಕ್ಷಿಣ್ಯವಾಗಿ ಕ್ರಮ ಆಗಲಿ. ಅದು ಪಕ್ಷ ಮತ್ತೊಂದು ಅಲ್ಲ, ಒಬ್ಬ ವ್ಯಕ್ತಿ ವೈಯಕ್ತಿಕವಾಗಿ ತನ್ನ ಜವಾಬ್ದಾರಿಯನ್ನು ಅರ್ಥಕೊಳ್ದಿರ ಆ ರೀತಿ ಹೇಳಿಕೆ ಆ ಥರ ಮಾತಾಡಿರುವಂಥದ್ದು ನಿಜವಾಗ್ಲೂ ತಪ್ಪು. ಯಾವೊಂದು ಪ್ರತಿಯೊಂದು ಸ್ಥಳೀಯ ಸಂಸ್ಥೆಯಲ್ಲೂ ಕೂಡ ಯಾವುದೇ ಈ ಥರ ಬ್ಯಾನರು ಮತ್ತೊಂದು ಹಾಕಬೇಕಾದ್ರೆ ಅನುಮತಿ ತಗೋಬೇಕು ಅಂತಿದೆ. ಬಹುಶಃ ಅವರಿಗೆ ರಾಜಕೀಯ ಅನುಭವ ಇಲ್ಲ. ಒಂದು ರಿಯಲ್ ಎಸ್ಟೇಟು ಉದ್ಯಮದಿಂದ ಬಂದಿರತಕ್ಕಂಥವ್ರಿಗೆ ಭವಿಷ್ಯ ಅಧಿಕಾರಿಗಳ ಜೊತೆ ಯಾವ ರೀತಿ ಮಾತಾಡಬೇಕು, ಭವಿಷ್ಯ ಜ್ಞಾನ ಇಲ್ಲ ಅಂತ ಕಾಣ್ತದೆ ಅವ್ರಿಗೆ.
ಕಾನೂನು ಸುವ್ಯವಸ್ಥೆ ರಾಜ್ಯದಲ್ಲಿ ಸಂಪೂರ್ಣವಾಗಿ ಹದಗೆಡ್ತಾ ಇರತಕ್ಕಂಥದ್ದನ್ನ ಗಮನಿಸಿ ಈ ರೀತಿ ಒಂದು ತೀರ್ಮಾನಕ್ಕೆ ಬರಲಾಗಿದೆ. ಈ ಅಶ್ಲೀಲ ಪದಗಳನ್ನು ಬಳಸಿ ಹೆಣ್ಣು ಮಕ್ಕಳನ್ನ ನಿಂದಿಸ್ತಕ್ಕಂಥದ್ದು, ಜೊತೆಗೆ ಏನೋ ದಂಗೆ ಎಬ್ಬಿಸಿಬಿಡ್ತೇನೆ ಅಂದಾಗ ಆ ಪದವನ್ನ ಯಾರೂ ಕೂಡ ಬಳಕೆ ಮಾಡುವಂತಿಲ್ಲ. ಈಗ ನೀವು ಇವರನ್ನ ಜೈಲಲ್ಲಿ ಇಡಬೇಕಾ ಬೇಡವಾ? ಮಾನ್ಯ ಮುಖ್ಯಮಂತ್ರಿಗಳು ತಕ್ಷಣ ಈ ರಾಜೀವ್ ಗೌಡ ಅನ್ನೋರ್ತಕ್ಕಂಥವರನ್ನ ಬಂಧಿಸಬೇಕು. ಎಲ್ಲರನ್ನೂ ಕರೆಸಿ ಚಪ್ಪಲಿಯಲ್ಲಿ ಒಡಿಸ್ತೀನಿ ಅಂತ ಅಧಿಕಾರಿಗೆ ಮಾತಾಡಿದ್ದು. ಅವನು ಯಾವನು ಯಾವಳು ತೆಗೆದಿದ್ದು ಬ್ಯಾನರು ಅಂದ್ರೆ ಅವರು ಪೌರ ಕಾರ್ಮಿಕರು, ಅವರು ಪರಿಶಿಷ್ಟ ಜಾತಿ ವರ್ಗಗಳೇ ಬರ್ತದೆ. ಅಟ್ರಾಸಿಟಿಯಲ್ಲಿ ಅವ್ರ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ. ದಂಗೆ ಅಂದಿದ್ದಕ್ಕೆ ಗೂಂಡಾ ಕಾಯ್ದೆಯಲ್ಲಿ ಅವರನ್ನ ಅರೆಸ್ಟ್ ಮಾಡಬೇಕಾಗುತ್ತೆ. ಕಾಂಗ್ರೆಸ್ನ ಸಂಸ್ಕೃತಿಯನ್ನ ಬಹಳ ಸ್ಪಷ್ಟವಾಗಿ ವ್ಯಕ್ತಪಡಿಸಿದ್ದಾರೆ ಅವರು. ಆದ್ರಿಂದ ಗೂಂಡಾ ಕಾಯ್ದೆಯಲ್ಲಿ ಇವರನ್ನ ಬಂಧಿಸಬೇಕು ಅಂತ ಕೇಳಿದ್ರು.
ಶಿಡ್ಲಘಟ್ಟದ ತಮ್ಮ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿದ್ದಂಥ ರಾಜೀವ್ ಗೌಡ ಅವರು ಮಹಿಳಾ ಅಧಿಕಾರಿಗೆ ಅವಾಚ್ಯ ಶಬ್ದಗಳಿಂದ ಬೈದು ದೊಡ್ಡ ಪ್ರತಿಭಟನೆ ನಡೀತಿ ಈಗ ಅವರು ದೂರು ಕೂಡ ದಾಖಲು ಮಾಡಿದ್ದಾರೆ ಸರ್ ಅಧಿಕಾರಿಗೆ.
ಯಾರೇ ಆಗಲಿ ಕಾನೂನು ಏನಿದೆ ಅದು ಕ್ರಮ ಕೈಗೊಳ್ತದೆ ಬಿಡಿ. ಯಾರೇ ಆಗಲಿ ಕಾನೂನು ಏನಿದೆ ಅದು ಕ್ರಮ ಕೈಗೊಳ್ತದೆ ಬಿಡಿ.
ಮೊನ್ನೆ ನಾ ಬೆಳಗಾವಿಯಲ್ಲಿ ದ್ವೇಷ ಭಾಷಣದ ವಿರುದ್ಧ ಮಸೂದೆ ಅಂತಿದ್ರಿ ಅಲ್ವಾ? ಇದು ದ್ವೇಷ ಭಾಷಣ. ಒಬ್ಬ ವ್ಯಕ್ತಿ ವ್ಯಕ್ತಿಗಳ ಗುಂಪಿಗೆ ಹರ್ಟ್ ಆಗುವಂತೆ ಮಾತನಾಡಿದರೆ ಈ ಕಾನೂನಿನಡಿಯಲ್ಲಿ ಕ್ರಮ ಕೈಗೊಳ್ತೀವಿ ಅಂತ. ಕೈಗೊಳ್ಳಿ ನೋಡೋಣ. ಈಗ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರು ನಮ್ಮ ಚೀಫ್ ಸೆಕ್ರೆಟರಿ ಶಾಲಿನಿ ರಜನೀಶ್ ಅವರಿಗೆ ಈ ಆಡಿಯೋ ಕಳಿಸಿ ಫೋನ್ ಮಾಡಿದ್ರಂತೆ. ತಾವು ಒಬ್ಬ ಹೆಣ್ಣು, ತಮ್ಮ ಅಡಿಯಲ್ಲಿ ಕೆಲಸ ಮಾಡುವಂಥ, she is head of executive, ತಮ್ಮ ಅಡಿಯಲ್ಲಿ ಕೆಲಸ ಮಾಡುವ ಒಬ್ಬ ಮಹಿಳೆ ಹೀಗೆಲ್ಲ ಅನ್ನಿಸ್ಕೊಂಡಿದ್ದಾರೆ, ನಿಮಗೇನು ಅನ್ನಿಸ್ತಿಲ್ವಾ, ಏನು ಮಾಡ್ತೀರಿ ಅಂತ ನೋಡೋಣ. ಅಪ್ಡೇಟ್ ಮಾಡ್ತೀವಿ ಏನು ಮಾಡ್ತಾರೆ ಅಂತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.